ಪ್ರಿಯ ವೀಕ್ಷಕರೇ, ಕಾಲೇಜು ಶಿಕ್ಷಣ ಇಲಾಖೆಯಿಂದ 2025-26ನೇ ಶೈಕ್ಷಣಿಕ ಸಾಲಿಗೆ ಸರ್ಕಾರಿ ಕಾಲೇಜುಗಳಲ್ಲಿನ ಹೆಚ್ಚುವರಿ ಬೋಧನಾ ಕಾರ್ಯಭಾರಕ್ಕೆ ಅನುಗುಣವಾಗಿ ಅತಿಥಿ ಉಪನ್ಯಾಸಕರನ್ನು ಮುಂದುವರಿಸಲು ಕೆಲವೊಂದು ಗೈಡ್ಲೈನ್ಸನ್ನು ಬಿಟ್ಟಿದ್ದಾರೆ. ಸೇವಾ ನಿಬಂಧನೆಗಳ ಬಗ್ಗೆ ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಸೊ ಆ ಒಂದು ಸುತ್ತೋಲೆಯಲ್ಲಿ ಯಾವೊಂದು ಕಾರಣಕ್ಕಾಗಿ ಅತಿಥಿ ಉಪನ್ಯಾಸಕರನ್ನು ನೇಮಕಾತಿ ಮಾಡ್ಕೊಳ್ತಿದ್ದಾರೆ, ಹಾಗೆ ಯಾಕೆ ಹಿಂದೆ ಸೇವೆ ಸಲ್ಲಿಸಿರುವಂಥ ಅತಿಥಿ ಉಪನ್ಯಾಸಕರನ್ನು ಮುಂದುವರಿಸ್ತಿದ್ದಾರೆ, ಹಾಗೆ ಎಲ್ಲಿಯ ತನಕ ಮುಂದುವರಿಸ್ತಾರೆ ಅಂತ ಹೇಳಿದ್ರೆ, ಒಂದು ಹಾಲಿ ಸೆಮಿಸ್ಟರ್ಗೆ ಮಾತ್ರ, ಇವಾಗ ಏನು ಸೆಮಿಸ್ಟರ್ ನಡೀತಿದೆ ಆ ಒಂದು ಸೆಮಿಸ್ಟರ್ಗೆ ಮಾತ್ರ ಏನು ಮಾಡ್ತಿದ್ದಾರೆ, ನೇಮಕಾತಿ ಮಾಡ್ಕೊಳ್ತಿದ್ದಾರೆ. ಆ್ಯಂಡ್ ಆ ಒಂದು ಸೆಮಿಸ್ಟರ್ ಅನ್ನುವಂಥದ್ದು ಯಾವಾಗ ಮುಕ್ತಾಯ ಆಗುತ್ತೆ ಅದರ ಬಗ್ಗೆ ಕೂಡ ಒಂದು ನೋಟಿಫಿಕೇಶನನ್ನು ಇಶ್ಯೂ ಮಾಡಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಯೂನಿವರ್ಸಿಟಿಯ ವರ್ಕಿಂಗ್ ಡೇ ಅನ್ನುವಂಥದ್ದು ಒಂದೊಂದು ತಿಂಗಳ ಅನ್ನುವಂಥದ್ದು ಮುಂದೆ ಹಾಕಿದ್ದಾರೆ. ಈ ವರ್ಷದ ಅತಿಥಿ ಉಪನ್ಯಾಸಕರ ನೇಮಕಾತಿಯಲ್ಲಿ ಕೆಲವೊಂದಿಷ್ಟು ಹೆಚ್ಚುವರಿ ಗೈಡ್ಲೈನ್ಸನ್ನು ಅಥವಾ ಕಂಡೀಷನ್ಸನ್ನು ಹಾಕಿದ್ದಾರೆ. ಸೊ ಏನು ಕಂಡೀಷನ್ಸ್ ಇದೆ ಅಂತ ಹೇಳಿದರೆ, ಪಾಯಿಂಟ್ ನಂಬರ್ 9 ಮತ್ತು 10 ತುಂಬ ಇಂಪಾರ್ಟೆಂಟ್ ಆಗಿದೆ. ಏನಿದೆ ಅದರಲ್ಲಿ? ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಹೆಚ್ಚುವರಿ ಬೋಧನಾ ಕಾರ್ಯಭಾರಕ್ಕೆ ಅನುಗುಣವಾಗಿ ಕರ್ತವ್ಯ ನಿರ್ವಹಿಸುತ್ತಿರುವ ಕೆಲವು ಅತಿಥಿ ಉಪನ್ಯಾಸಕರು ನಕಲಿ ದಾಖಲೆಗಳನ್ನು ಸಲ್ಲಿಸುತ್ತಿರುವ ಬಗ್ಗೆ ವರದಿಯಾಗಿರುತ್ತದೆ. ಈ ಹಿನ್ನೆಲೆಯಲ್ಲಿ ಕಾಲೇಜಿನ ಪ್ರಾಂಶುಪಾಲರು ಕರ್ತವ್ಯಕ್ಕೆ ಹಾಜರಾಗುವ ಅತಿಥಿ ಉಪನ್ಯಾಸಕರ ಅಭ್ಯರ್ಥಿಗಳ ಸ್ನಾತಕೋತ್ತರ ಪದವಿ, NET, SLET, KSET, PhD, MPhil ಅಂಕಪಟ್ಟಿ ಅಥವಾ ಪ್ರಮಾಣ ಪತ್ರಗಳನ್ನು ಕಡ್ಡಾಯವಾಗಿ ಸಂಬಂಧಪಟ್ಟ ವಿಶ್ವವಿದ್ಯಾನಿಲಯದಲ್ಲಿ ಒಂದು ಬಾರಿಯ ಕ್ರಮವಾಗಿ ನೈಜತೆಯ ವರದಿಯನ್ನು ಪಡೆಯುವುದು. ಈ ನೈಜತಾ ಪರಿಶೀಲನಾ ಪ್ರಕ್ರಿಯೆಯನ್ನು ಅತಿಥಿ ಉಪನ್ಯಾಸಕರು ಕರ್ತವ್ಯಕ್ಕೆ ವರದಿ ಮಾಡಿಕೊಂಡ ಒಂದು ತಿಂಗಳ ಒಳಗಾಗಿ ಕಡ್ಡಾಯವಾಗಿ ಪೂರ್ಣಗೊಳಿಸುವುದು. ಸೊ ಏನಿದೆ, ಏನು ಶೈಕ್ಷಣಿಕ ದಾಖಲೆಗಳನ್ನು ಸಲ್ಲಿಸಿರ್ತಾರೆ, ಅದು ಸ್ನಾತಕೋತ್ತರ ಪದವಿ ಇರ್ಬೋದು ಅಥವಾ NET ಇರ್ಬೋದು, ಸ್ಲೆಟ್ ಇರ್ಬೋದು, ಕೆಸೆಟ್ ಇರ್ಬೋದು, PhD ಇರ್ಬೋದು, MPhil ಇರ್ಬೋದು, ಅದರ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗಬೇಕು. ಎಲ್ಲಿಂದ ಅಂತ ಹೇಳಿದ್ರೆ ಆಯಾ ಯೂನಿವರ್ಸಿಟಿಯಿಂದ, ನಾವು ಎಲ್ಲಿ ಡಿಗ್ರಿಯನ್ನು ಪಡೆದಿರ್ತೀವಿ ಆ ಯೂನಿವರ್ಸಿಟಿಯಿಂದ ವೆರಿಫಿಕೇಷನ್ ಆಗಬೇಕು, ಡಾಕ್ಯುಮೆಂಟ್ ವೆರಿಫಿಕೇಷನ್ ಅನ್ನುವಂಥದ್ದು. ಓಕೆ, ಅದಲ್ಲ. ಪಾಯಿಂಟ್ ನಂಬರ್ 10 ನೋಡಿ. ನೈಜತೆ ವರದಿಗೆ ಸಂಬಂಧಿಸಿದ ಶುಲ್ಕದ ಅಗತ್ಯವಿದ್ದಲ್ಲಿ ಸಂಬಂಧಪಟ್ಟ ಅತಿಥಿ ಉಪನ್ಯಾಸಕರಿಂದಲೇ ಭರಿಸುವುದು. ಇಲ್ಲಿರುವಂಥದ್ದು ಸಮಸ್ಯೆ. ಏನು ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗ್ತಾ ಇದೆ, ಆ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಏನಾದರೂ ಶುಲ್ಕ ಇದ್ದರೆ ಅದನ್ನು ಅತಿಥಿ ಉಪನ್ಯಾಸಕರೇ ಭರಿಸತಕ್ಕದ್ದು ಅನ್ನುವಂಥದ್ದು. ಸೊ ಡಾಕ್ಯುಮೆಂಟ್ ವೆರಿಫಿಕೇಷನ್ ಅನ್ನುವಂಥದ್ದು ಫ್ರೀ ಆಫ್ ಕಾಸ್ಟ್ ಆಗಲ್ಲ. ಒಂದೊಂದು ಯೂನಿವರ್ಸಿಟಿಯವರು ಒಂದೊಂದು ಥರ ಚಾರ್ಜ್ ಮಾಡ್ತಾರೆ. ಇಲ್ಲ, ಕೆಲವೊಂದು ಯೂನಿವರ್ಸಿಟಿಯವರು ಪ್ರತಿ ಸೆಮಿಸ್ಟರ್ನ ಅಂಕಪಟ್ಟಿಗೆ ಚಾರ್ಜ್ ಮಾಡ್ತಾರೆ. ಪ್ರತಿ ಅಂಕಪಟ್ಟಿಗೆ 700ರಿಂದ 1000 ರೂಪಾಯಿ ಚಾರ್ಜ್ ಮಾಡ್ತಾರೆ. ಸೊ ಹಾಗೆ ನೋಡ್ಲಿಕ್ಕೆ ಹೋದರೆ ಇಲ್ಲಿ ಇವಾಗ ಅತಿಥಿ ಉಪನ್ಯಾಸಕರು ಈ ಒಂದು ಏನು ನೈಜತೆ ವರದಿಗಾಗಿ ಸಾವಿರಾರು ರೂಪಾಯಿ ಖರ್ಚು ಮಾಡಬೇಕಾಗಿದೆ. ನನ್ನ ಪ್ರಕಾರ ಒಂದು 5,000 ರೂಪಾಯಿ ಆದರೂ ನಾವು ಈ ಒಂದು ಪ್ರೊಸೆಸ್ಗೆ ತೆಗೆದಿಡಬೇಕಾಗುತ್ತೆ. ಆಲ್ರೆಡಿ 2 ತಿಂಗಳಿಂದ ಕೆಲಸ ಇಲ್ಲ. ಆಲ್ರೆಡಿ ವರ್ಕ್ ಮಾಡ್ತಿದ್ದಂಥ ಅತಿಥಿ ಉಪನ್ಯಾಸಕರಿಗೆ ಇನ್ನೊಂದಿಷ್ಟು ಜನ ಆಸ್ಪಿರೆಂಟ್, ಹೊಸ ಆಸ್ಪಿರೆಂಟ್, ಅವರು ಕೆಲಸನೇ ಇರಲಿಲ್ಲ. ಫಸ್ಟ್ ಟೈಮ್ ಅವರು ಈ ಒಂದು ಡಿಪಾರ್ಟ್ಮೆಂಟ್ಗೆ ಬರ್ಲಿಕ್ಕೆ ನೋಡ್ತಿದ್ದಾರೆ. ಸೊ ಅವರಿಗೆ ಬರ್ತಾ ಬರ್ತಾನೆ ಇಷ್ಟು ದೊಡ್ಡ ಹೊರೆ, ಹಣಕಾಸಿನ ಹೊರೆಯನ್ನು ಹೊರಿಸುವಂಥದ್ದು ತಪ್ಪಾಗುತ್ತೆ.
ಅದು ಕೂಡ ಈ ಒಂದು ನೇಮಕಾತಿ ಆಗ್ತಿರುವಂಥದ್ದು ಕೇವಲ 2 ತಿಂಗಳಿಗೆ ಮಾತ್ರ, 2-3 ತಿಂಗಳಿಗೆ ಮಾತ್ರ, ಈ ಒಂದು ಸೆಮಿಸ್ಟರ್ಗೆ ಮಾತ್ರ. ಸೊ ಹಾಗಿರುವಾಗ ಈ ಒಂದು ಶಾರ್ಟ್ ಪೀರಿಯಡ್ಗೆ ಈ ಒಂದು ಡಾಕ್ಯುಮೆಂಟ್ ವೆರಿಫಿಕೇಶನ್ ಅನ್ನುವಂಥದ್ದು ಅಗತ್ಯ ಇರಲಿಲ್ಲ ಅಂತ ಅನ್ಸುತ್ತೆ. ಮುಂದೆ ಕಾನೂನಿನ ನಿರ್ದೇಶನದಂತೆ ಏನು ಯಾವ ರೀತಿ ಕೌನ್ಸಿಲಿಂಗ್ ಮಾಡ್ತಾರೆ, ಆ ಕೌನ್ಸಿಲಿಂಗ್ ಮಾಡುವಾಗ ಇಂಥ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡುವಂಥದ್ದು ಭಾಳ ಸೂಕ್ತ ಅಂತ ಅನ್ಸುತ್ತೆ. ಇಲ್ಲ ಈ ಸರ್ತಿಯೇ ಮಾಡ್ತೀರಾ ಅಂತ ಹೇಳಿದರೆ ಯಾಕೆ ಬರೀ ನೆಟ್ಟು, ಸ್ಲೆಟ್ಟು, PhD, MPhilಗೆ ಮಾತ್ರ ಟಾರ್ಗೆಟ್ ಮಾಡ್ತಿದ್ದೀರಾ? ಇದಿಷ್ಟೇ ಅಲ್ಲ ಫೇಕ್ ಸರ್ಟಿಫಿಕೇಟ್ ಆಗುವಂಥದ್ದು. ಅದನ್ನು ನೀವು ಸ್ಟಾಟಿಸ್ಟಿಕ್ಸ್ ತೆಗೆದು ನೋಡಿದರೆ ಗೊತ್ತಾಗುತ್ತೆ. ವರ್ಷದಿಂದ ವರ್ಷಕ್ಕೆ ಅತಿಥಿ ಉಪನ್ಯಾಸಕರಲ್ಲಿ ಅಂಗವಿಕಲ ಪ್ರಮಾಣ ಪತ್ರವನ್ನು ಸಲ್ಲಿಸುತ್ತಿರುವಂಥ ಸಂಖ್ಯೆ ಕೂಡ ತುಂಬ ದೊಡ್ಡ ಮಟ್ಟದಲ್ಲಿ ಜಾಸ್ತಿ ಆಗ್ತಾ ಇದೆ. ಅದ್ರ ಜೊತೆ ಜೊತೆಗೆ ಈಕ್ವಲೆನ್ಸಿ, ನೀವು ಬರೀ ಸ್ನಾತಕೋತ್ತರ ಅಂತ ಹೇಳಿದ್ರಿ. ಸೊ ಅಸಿಸ್ಟೆಂಟ್ ಪ್ರೊಫೆಸರ್ ರಿಕ್ರೂಟ್ಮೆಂಟ್ ಮಾಡುವಂಥ ರೂಲ್ಸನ್ನೇ ಗೆಸ್ಟ್ ಫ್ಯಾಕಲ್ಟಿಗೂ ಕೂಡ ಅಪ್ಲೈ ಆಗುತ್ತೆ ಅಂತ ಹೇಳಿದ್ರೆ ಅಲ್ಲಿ ಈಕ್ವಲೆನ್ಸಿ ಅಂತ ಬರುತ್ತೆ, ಸಮಾನಾಂತರ ವಿಷಯ ಅಥವಾ ಸಮಾನಾಂತರ ಅರ್ಹತೆ ಅಂತ ಕೂಡ ಹೇಳ್ತೀವಿ. ಸೊ ಈಕ್ವಲೆನ್ಸಿಯನ್ನು ಕೂಡ ನೋಡಬೇಕಾಗುತ್ತೆ. UG PG ಎರಡನ್ನೂ ಕೂಡ ನಾವೇನು ಮಾಡಬೇಕಾಗುತ್ತೆ, ವೆರಿಫೈ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಅದ್ರ ಜೊತೆಗೆ ತುಂಬ ಮುಖ್ಯವಾಗಿರುವಂಥದ್ದು ಎಸ್ ಪಾಯಿಂಟ್ ನಂಬರ್ 20, ಮುಂದುವರೆದ ಅಥವಾ ಕೌನ್ಸಿಲಿಂಗಲ್ಲಿ ಆಯ್ಕೆಯಾದಂತಹ ಅತಿಥಿ ಉಪನ್ಯಾಸಕರು ಕಾಲೇಜಿನ ಪ್ರಾಂಶುಪಾಲರ ನಿರ್ದೇಶನ ಮೇರೆಗೆ ಪರೀಕ್ಷಾ ಮತ್ತು ಮೌಲ್ಯಮಾಪನ ಕಾರ್ಯಕ್ಕೆ ಹಾಜರಾಗುವಂಥದ್ದು. ವರ್ಕಿಂಗ್ ಡೇ ಮುಗಿದ ಮೇಲೆ, ಕೊನೆಯ ವರ್ಕಿಂಗ್ ಡೇ ಮುಗಿದ ಮೇಲೆ ಏನಾಗುತ್ತೆ, ಪರೀಕ್ಷೆ ಕರ್ತವ್ಯ ಬರುವಂಥದ್ದು, ಮೌಲ್ಯಮಾಪನ ಕರ್ತವ್ಯ ಬರುವಂಥದ್ದು. ನಾವು ಕೊನೆಯ ವರ್ಕಿಂಗ್ ಡೇ ಆದಮೇಲೆ ನಾವು ಸೇವೆಯಿಂದ ಬಿಡುಗಡೆಗೊಂಡಿರ್ತೀವಿ ಅಂತ ಹೇಳಿದರೆ ಅತಿಥಿ ಉಪನ್ಯಾಸಕರನ್ನು ಪ್ರಶ್ನಿಸುವಂಥ ಅಥವಾ ಅತಿಥಿ ಉಪನ್ಯಾಸಕರನ್ನು ಸೇವೆಗೆ ಬಳಸಿಕೊಳ್ಳುವಂಥ ಅಧಿಕಾರ ಯಾರಿಗೂ ಇರುವುದಿಲ್ಲ. ಈ ಒಂದು ಪಾಯಿಂಟ್ ಮತ್ತೆ ಇನ್ನೊಂದಿಷ್ಟು ಸಮಸ್ಯೆಗೆ ಅಥವಾ ಸಮಸ್ಯೆಯನ್ನು ಕ್ರಿಯೇಟ್ ಮಾಡ್ತದೆ ಅಂತಲೇ ಹೇಳ್ಬೋದು. ಏನು ಮಾಡ್ಬೋದು ಅಂತ ಹೇಳಿದ್ರೆ, ಅತಿಥಿ ಉಪನ್ಯಾಸಕರನ್ನು ಹಾಲಿ ಸೆಮಿಸ್ಟರ್ಗೆ ಅನ್ನೋ ಬದಲಿಗೆ ಮುಂದಿನ ಸೆಮಿಸ್ಟರ್ ಸ್ಟಾರ್ಟ್ ಆಗುವಂತಹ ಕೊನೆಯ ದಿನದವರೆಗೆ ಅಂತ ಮಾಡಿದರೆ ಸೂಕ್ತವಾಗಿರುತ್ತೆ. ಆವಾಗ ಪರೀಕ್ಷೆಯ ಕರ್ತವ್ಯ ಕೂಡ ಮಾಡ್ಬೋದು, ಮೌಲ್ಯಮಾಪನ ಕರ್ತವ್ಯ ಕೂಡ ಮಾಡ್ಬೋದು. ಅಂತ ಹೇಳಿದರೆ ಇವಾಗ ಏನು first semester, third semester, fifth semester ನಡೀತಾ ಇದೆ, ಅದರ ಲಾಸ್ಟ್ ವರ್ಕಿಂಗ್ ಡೇ ಅಂತ ಹೇಳಿದರೆ ಯಾವಾಗ 2, 4 ಮತ್ತು 6ನೇ ಸೆಮಿಸ್ಟರ್ ಪ್ರಾರಂಭ ಆಗುತ್ತೆ ಅದರ ಮೊದಲ ದಿನದ ತನಕ ಕಂಟಿನ್ಯೂಯೇಷನ್ ಕೊಡಬೇಕು. ಆವಾಗ ಈ ಸಮಸ್ಯೆಗಳು ಬರಲ್ಲ. ಪರೀಕ್ಷಾ ಕರ್ತವ್ಯ ಇರ್ಬೋದು, ಮೌಲ್ಯಮಾಪನದ ಕರ್ತವ್ಯ ಇರ್ಬೋದು, ಯಾವುದೇ ರೀತಿ ಸಮಸ್ಯೆ ಆಗಲ್ಲ. ಇವರದ್ದು ಪಾಯಿಂಟ್ ನಂಬರ್ 21, ಪ್ರಾಂಶುಪಾಲರು ವಹಿಸುವ ಇತರ ಶೈಕ್ಷಣಿಕ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳುವಂಥದ್ದು. ಏನು ಇತರ ಶೈಕ್ಷಣಿಕ ಕಾರ್ಯಗಳು, ಸೊ ಅದರ ಬಗ್ಗೆ ಕೂಡ ಒಂದಿಷ್ಟು ಕ್ಲಾರಿಫೈ ಕೊಟ್ಟಿದ್ರೆ ಡಿಪಾರ್ಟ್ಮೆಂಟ್ನವರು ತುಂಬ ಉಪಯೋಗ ಆಗ್ತಿತ್ತು. ಹಾಗೆ ಅದ್ರ ಜೊತೆ ಜೊತೆಗೆ ಅತಿಥಿ ಉಪನ್ಯಾಸಕರು ಎಷ್ಟು ಗಂಟೆಗಳ ಕಾಲ ಕಾಲೇಜಿನಲ್ಲಿ ಇರಬೇಕು ಅನ್ನೋದ್ರ ಬಗ್ಗೆ ಕೂಡ ಒಂದು ಸೂಕ್ತವಾದಂಥ ನಿರ್ದೇಶನವನ್ನು ಕೊಟ್ಟರೆ ಬಹಳ ಉಪಯೋಗ ಆಗುತ್ತೆ. ಯಾಕಂತ ಹೇಳಿದ್ರೆ ಇಲ್ಲ ಅಂತ ಹೇಳಿದರೆ ನಾವು ಪಾರ್ಟ್ ಟೈಮ್ ಎಂಪ್ಲಾಯೀಸ್ ಅಥವಾ ಅತಿಥಿ ಉಪನ್ಯಾಸಕರಾಗಿ ಇದ್ದುಕೊಂಡು ಕೂಡ ಪೂರ್ಣಕಾಲಿಕ ಉಪನ್ಯಾಸಕರಂತೆ, ಅಂತ ಹೇಳಿದ್ರೆ UGC ವೇತನ ಪಡೆದುಕೊಳ್ಳುವ ಉಪನ್ಯಾಸಕರಂತೆ ಬೆಳಗ್ಗೆಯಿಂದ ಸಂಜೆ ತನಕ ದುಡಿಸ್ಕೊಳ್ಳುವಂಥ ಪ್ರಾಂಶುಪಾಲರುಗಳು, ಡಿಪಾರ್ಟ್ಮೆಂಟ್ನ HODಗಳು ಕೂಡ ಇದ್ದಾರೆ. ಹಾಗಾಗಿ ಕಾಲೇಜಿನಲ್ಲಿ ನಮ್ಮ ಕರ್ತವ್ಯದ ಅವಧಿ ಅಂತೇಳಿದರೆ 2 ಅವರ್ ಇರ್ಬೋದು, 3 ಅವರ್ ಇರ್ಬೋದು ದಿನಕ್ಕೆ, ಅದಷ್ಟು ಮಾಡಿ ನಾವು ಕಾಲೇಜಿನಿಂದ ತೆರಳಬಹುದು. ಅಥವಾ ಬೆಳಿಗ್ಗೆ 9:30ರಿಂದ ಸಂಜೆ 4:30 ತನಕ ಏನು ಪೂರ್ಣಕಾಲಿಕ ಉಪನ್ಯಾಸಕರು UGC ವೇತನವನ್ನು ಪಡೆಯುತ್ತಾರೆ ಅವರ ರೀತಿಯಲ್ಲಿ ನಾವು ನಿಲ್ಲಬೇಕಾ ಅನ್ನೋದ್ರ ಬಗ್ಗೆ ಕೂಡ ಕ್ಲಾರಿಫಿಕೇಶನ್ ಕೊಟ್ಟರೆ ಭಾಳ ಉಪಯೋಗ ಆಗುತ್ತೆ. ಯಾಕಂತ ಹೇಳಿದ್ರೆ ಅತಿಥಿ ಉಪನ್ಯಾಸಕರಿಗೆ ಇರುವಂಥದ್ದು ತಿಂಗಳಿಗೆ ಒಂದೇ ಒಂದು ರಜೆ. ಆದರೆ UGC ವೇತನ ಪಡೆಯುವಂತಹ ಪೂರ್ಣಕಾಲಿಕ ಉಪನ್ಯಾಸಕರಿಗೆ CL, RH ಹಾಗೆ ಇನ್ನಿತರ ರಜೆ ಸೌಲಭ್ಯಗಳಿದ್ದಾವೆ. ಹಾಗಾಗಿ ಅತಿಥಿ ಉಪನ್ಯಾಸಕರಿಗೆ ತಮ್ಮ ಕೆಲವೊಂದು ಪರ್ಸನಲ್ ಕೆಲಸಗಳನ್ನು ಮಾಡ್ಕೊಳ್ಳಿಕ್ಕೆ ಈ ಒಂದು ರಜೆಯಲ್ಲಿ ಸಾಕಾಗೋದಿಲ್ಲ, ಬೆಳಿಗ್ಗೆಯಿಂದ ಸಂಜೆ ತನಕ ಕಾಲೇಜಲ್ಲಿ ನಿಂತರೆ. ಸೊ ಅದಕ್ಕೋಸ್ಕರ ಈ ಒಂದು ಟೈಮಿಂಗ್ ಬಗ್ಗೆ ಕೂಡ ಇಲಾಖೆಯವರು ಸರಿಯಾದಂತಹ ಒಂದು ನಿರ್ದೇಶನವನ್ನು ಪ್ರಾಂಶುಪಾಲರಿಗೆ ಹಾಗೆ ಅತಿಥಿ ಉಪನ್ಯಾಸಕರಿಗೆ ನೀಡಬೇಕು. ಮತ್ತು ಪುನಃ ಅದು ಆಧಾರ್ ಬೇಸ್ಡ್ ಬಯೋಮೆಟ್ರಿಕ್ ಸಿಸ್ಟಮ್ ಬಂದಿರೋದ್ರಿಂದ ಅಲ್ಲಿ ಮತ್ತೆ ಒಂದಿಷ್ಟು ಸಮಸ್ಯೆ ಆಗುತ್ತೆ ಅತಿಥಿ ಉಪನ್ಯಾಸಕರಿಗೆ. ಸೊ ಹಾಗಾಗಿ ಈ ಒಂದು ವಿಷಯದ ಬಗ್ಗೆ ಇಲಾಖೆಯವರು ಗಂಭೀರವಾಗಿ ಗಮನ ಹರಿಸಲೇಬೇಕಾಗಿದೆ. ಸೊ ಈ ಪಾಯಿಂಟ್ ನಂಬರ್ 9 ಮತ್ತು 10 ಅತಿಥಿ ಉಪನ್ಯಾಸಕರಿಗೆ ಹೆಚ್ಚುವರಿ ಫಿನಾನ್ಷಿಯಲ್ ಬರ್ಡನ್ ಆಗುವಂತಹ ಎಲ್ಲ ಲಕ್ಷಣಗಳಿದ್ದಾವೆ. ಸೊ ಹಾಗಾಗಿ ಇದನ್ನು ಮುಂದಿನ ಕೌನ್ಸಿಲಿಂಗ್ ಆಗುವ ಟೈಮಲ್ಲಿ ಭಾಳ ಸಿಸ್ಟಮ್ಯಾಟಿಕ್ ಆಗಿ ಮಾಡಿದರೆ ಒಳ್ಳೆಯದು. ಅಂತ ಹೇಳಿದರೆ ಕಾನೂನಿನ ತೀರ್ಪು ಬಂದ ಮೇಲೆ ಏನು ಕೌನ್ಸಿಲಿಂಗ್ ಮಾಡ್ತಾರಲ್ಲ, ಆವಾಗ ಈ ರೀತಿ ನೈಜತೆ ಪರೀಕ್ಷೆಯನ್ನು ಮಾಡುವಂಥದ್ದು ಇರ್ಬೋದು, ಅಥವಾ ಈ ಬರೀ ಶೈಕ್ಷಣಿಕವಾಗಿ ಮಾಡುವಂಥದ್ದಲ್ಲ, ಫಿಸಿಕಲ್ ಹ್ಯಾಂಡಿಕ್ಯಾಪ್ ಸರ್ಟಿಫಿಕೇಟನ್ನು ಕೂಡ ವೆರಿಫೈ ಮಾಡಬೇಕು, ಕಲ್ಯಾಣ Karnataka ಸರ್ಟಿಫಿಕೇಟನ್ನು ಕೂಡ ವೆರಿಫೈ ಮಾಡಬೇಕು, ಜೊತೆಗೆ ಪೊಲೀಸ್ ವೆರಿಫಿಕೇಷನ್ ಕೂಡ ಆಗಲಿ, ಪೊಲೀಸ್ ವೆರಿಫಿಕೇಷನ್ ಕೂಡ ಮಾಡಿಸ್ಕೊಂಡು ಮತ್ತು ಈಕ್ವಲೆನ್ಸಿ ಏನಿದೆ ಅದು ಕೂಡ ವೆರಿಫೈ ಆಗಿ ಬಹಳ ಶಿಸ್ತಿನಿಂದ ಕ್ರಮಬದ್ಧವಾಗಿ ಅತಿಥಿ ಉಪನ್ಯಾಸಕರ ನೇಮಕಾತಿ ಆಗಲಿ ಅಂತ ಹೇಳ್ಕೊಂಡು ನಾನು ಬಯಸ್ತೀನಿ. ಧನ್ಯವಾದ.